ನಮಸ್ತೆ. ನಾವು ತೋಟಕ್ಕೆ ಗೊಬ್ಬರ ಯಾಕೆ ಕೊಡುದು? ಗಿಡಗಳ ಬೆಳವಣಿಗೆ ಚೆನ್ನಾಗಿ ಆಗಲು, ಒಳ್ಳೆಯ ಫಸಲು ದೊರೆಯಲು, ಯಾವುದೇ ರೋಗ ಕೀಟದ ಬಾಧೆ ಬರದಾಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು, ಫ್ಲವರಿಂಗ್ ಹೂ ಚೆನ್ನಾಗಿ ಆಗಿ ಕಾಯಿಗಳು ಚೆನ್ನಾಗಿ ಕಟ್ಟಿ ಒಳ್ಳೆಯ ಇಳುವರಿ ಸಿಗಲು, ಒಳ್ಳೊಳ್ಳೆ ದೊಡ್ಡ ಗಾತ್ರದ ಕಾಯಿಗಳು ಬರಲು, ಅದು ಏನೂ ತೊಂದರೆ ಆಗದಾಗೆ ನಾವು ಗೊಬ್ಬರದನ್ನು ಕೊಡಬೇಕಾಗ್ತದೆ. ಹೀಗೆ ಗೊಬ್ಬರದಿಂದ ಹಲವಾರು ಪ್ರಯೋಜನಗಳಿವೆ ಅಲ್ವಾ? ಆದ್ರೆ ಯಾವ ಸಮಯಕ್ಕೆ ಯಾವ ಗೊಬ್ಬರ ಕೊಡಬೇಕು, ಎಷ್ಟು ಗೊಬ್ಬರ ಕೊಡಬೇಕು ಅಂತ ಹೇಳುವಂಥದ್ದು ತುಂಬಾ ಮುಖ್ಯವಾದದ್ದು. ಹೇಳಿದ್ರೆ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಶ್ರೀ ಪ್ರವೀಣ ಕೇಶವ್ ಅವರು ಯಾವಾಗ್ಲೂ ಹೇಳ್ತಾರೆ, right chemical, right dose, right time ಆಗಿರಬೇಕು ಅಂತೇಳಿ. ಹಾಗಿದ್ರೆ ಮಾತ್ರ ಗಿಡಗಳಿಗೆ ಸರಿಯಾಗಿ ಗೊಬ್ಬರ ಸಿಗ್ತದೆ, ನಾವು ಕೊಟ್ಟದ್ದು ಕೂಡ ಸಾರ್ಥಕ ಆಗ್ತದೆ, ಒಳ್ಳೆಯ ಇಳುವರಿ ಕೂಡ ಸಿಗ್ತದೆ ಅಂತೇಳಿ. ಗೊಬ್ಬರ ಅಂತ ಹೇಳಿದ ಕೂಡಲೇ ಮೊದಲು ನಮ್ಮ ತಲೆಗೆ ಬರುದು N P K, nitrogen, phosphorus, potash, ಸಾರಜನಕ, ರಂಜಕ, ಪೊಟ್ಯಾಶ್ ಅಂತ ಹೇಳಿಕೊಂಡು. ನಾವು ಗೊಬ್ಬರವನ್ನು ಎರಡು ವಿಧವಾಗಿ ವಿಂಗಡಿಸಬಹುದು, ಲಘು ಪೋಷಕಾಂಶ, ಸೂಕ್ಷ್ಮ ಪೋಷಕಾಂಶ, ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್, ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಹೇಳಿಕೊಂಡು. ಇದರಲ್ಲಿ ಎನ್ ಪಿ ಕೆ ಅಂತ ಹೇಳುವಂಥದ್ದು ಲಘು ಪೋಷಕಾಂಶದಲ್ಲಿ ಬರ್ತದೆ. ಇದಲ್ಲದೆ ಇದಕ್ಕೆ ಜೊತೆಗೆ ಇನ್ನೂ ಮೂರು ಲಘು ಪೋಷಕಾಂಶಗಳಿವೆ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತೆ ಸಲ್ಫರ್. ಎನ್ ಪಿ ಕೆ ಅಂತ ಹೇಳಿದ ಕೂಡಲೇ ಅದು ಕೆಮಿಕಲ್ fertiliser, ರಾಸಾಯನಿಕ ಗೊಬ್ಬರ ಅಂತ ನಾವು ಕನ್ಸಿಡರ್ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಕೊಡುವಂತ ಎಲ್ಲಾ ಗೊಬ್ಬರಗಳಲ್ಲಿ ಕೂಡ ಎನ್ ಪಿ ಕೆ ಅಂಶ ಇದ್ದೇ ಇರ್ತದೆ. ಕೊಟ್ಟಿಗೆ ಗೊಬ್ಬರ ಆಗಿರ್ಬೋದು, ಸ್ಲರಿ ಆಗಿರ್ಬೋದು, ಹರಳಿಂಡಿ, ಕಹಿಬೇವಿನ ಹಿಂಡಿ, ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಮುಂತಾದ ಎಲ್ಲಾ ಗೊಬ್ಬರಗಳಲ್ಲಿ ಕೂಡ ಈ ಎನ್ ಪಿ ಕೆ ಅಂಶ ಇದ್ದೇ ಇದೆ. ಆದ್ರೆ ಬೇರೆ ಬೇರೆ ಪ್ರಮಾಣದಲ್ಲಿ ಇರ್ತದೆ ಅಂತ ಹೇಳಿ ಅಷ್ಟೇ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಈ ಕೋಳಿ ಗೊಬ್ಬರ, ಹಟ್ಟಿ ಗೊಬ್ಬರ, ಸ್ಲರಿ ಮುಂತಾದವುಗಳಲ್ಲಿ ನೈಟ್ರೋಜನ್ ಅಂಶ, ಯೂರಿಯಾದ ಅಂಶ ಜಾಸ್ತಿ ಇರ್ತದೆ. ಹಾಗಾಗಿ ನಮ್ಗೆ ಪೊಟ್ಯಾಶ್ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ನಾವು ಪೊಟ್ಯಾಶ್ ಕೊಡ್ಬೇಕಾಗ್ತದೆ. ಇದರ ಬಗ್ಗೆ ಮುಂದೆ ಹೇಳ್ತೇನೆ ನಾನು. ಹೆಸರೇ ಹೇಳುವಾಗೆ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಮತ್ತೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ನಾವು ಕೊಡುದ್ರಲ್ಲಿ ಕೂಡ ತುಂಬಾ ವ್ಯತ್ಯಾಸ ಇರ್ತದೆ. ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಜಾಸ್ತಿ ಬೇಕು, ನಾವು ಕೆಜಿ ಗಟ್ಟಲೆ ಲೆಕ್ಕದಲ್ಲಿ ಹಾಕ್ತೇವೆ. ಹೇಳಿದ್ರೆ ಹತ್ತು ಹದಿನೈದು ಕೆಜಿ ಅಂತಲ್ಲ, ವಾರ್ಷಿಕವಾಗಿ ಒಂದು ಎರಡು ಮೂರು ಕೆಜಿಯಷ್ಟು ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಬೇಕಾದ್ರೆ ನಮ್ಗೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಗ್ರಾಮ್ ಲೆಕ್ಕದಲ್ಲಿ ಬೇಕಾಗುದು ಐದರಿಂದ ಹತ್ತು ಗ್ರಾಮ್ ನಾವು ಫಾಲಿಯರ್ ಸ್ಪ್ರೇ ಮುಖಾಂತರವಾಗಿ ಕೊಡ್ಲಿಕ್ಕಾಗ್ತದೆ. ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅನ್ನು ಬುಡಕ್ಕೆ ನಾವು ವರ್ಷಕ್ಕೆ ಎರಡು ಮೂರು ಕೆಜಿಯಷ್ಟು ಕೊಡ್ಬೇಕಾಗ್ತದೆ. ಈ ಎನ್ ಪಿ ಕೆಯಲ್ಲಿ ಪ್ರತಿಯೊಂದರ ಕೆಲಸ ಬೇರೆ ಬೇರೆ. ನಾವು ಮೊದಲು ಸಾರಜನಕ ನೈಟ್ರೋಜನ್ನ ಬಗ್ಗೆ ತಿಳಿದುಕೊಳ್ಳೋಣ. ನೈಟ್ರೋಜನ್ ನಮ್ಮ ಗಿಡಗಳಿಗೆ ಏನು ಮಾಡ್ತದೆ? ನಾವು ಗಿಡಗಳಿಗೆ ಕೊಟ್ಟ ಕೂಡಲೇ ಅದು ಗಿಡಗಳ ಬೆಳವಣಿಗೆಗೆ ಸಹಾಯಕಾರಿಯಾಗ್ತದೆ. ಎಲೆಗಳ ಬೆಳವಣಿಗೆ, ಕಾಂಡದ ಬೆಳವಣಿಗೆ ದಷ್ಟಪುಷ್ಟವಾಗಿ ಬೆಳಿಲಿಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ನೈಟ್ರೋಜನ್ ಅನ್ನು ಅದಕ್ಕೆ ಮಾತ್ರ ಕೊಡ್ಬೇಕಾಗ್ತದೆ. ಹೂ ಬಿಡುವ ಸಮಯದಲ್ಲಿ, ಕಾಯಿ ಬಿಡುವ ಸಮಯದಲ್ಲಿ, ಆ ಸಮಯದಲ್ಲೆಲ್ಲ ನಾವು ನೈಟ್ರೋಜನ್ ಅನ್ನು ಕೊಟ್ರೆ ಕನ್ಫ್ಯೂಸ್ ಆಗ್ತದೆ ಗಿಡಗಳಿಗೆ. ನಾವು ಬೆಳಿಬೇಕಾ, ಕಾಯಿ ಹಣ್ಣುಗಳನ್ನು ಕೊಡ್ಬೇಕಂತ ಹೇಳಿ ಗೊತ್ತಾಗೋದಿಲ್ಲ. ಹಾಗಾಗಿ ನಾವು ಗಿಡಗಳ ಹೂ ಬಿಟ್ಟ ನಂತರ ನೈಟ್ರೋಜನ್ ಅಂಶವನ್ನು ಕಡಿಮೆ ಮಾಡಬೇಕು.
ಇನ್ನು ಪಿ ಫಾಸ್ಫರಸ್, ಇದು ಗಿಡಗಳ ವಂಶಾಭಿವೃದ್ಧಿಗೆ ಸಹಾಯ ಮಾಡ್ತದೆ ಅಂತ ಹೇಳಿದ್ರೆ ಹೂ ಬಿಡಲು, ಕಾಯಿ ಕಟ್ಟಲು. ಈ ನಾವೀಗ ಕಾಳು ಮೆಣಸು, ಅಡಿಕೆ ಯಾವುದೇ ಆಗಿರ್ಬೋದು, ಚೆನ್ನಾಗಿ ಕಾಳು ಕಟ್ಟಬೇಕು, ಚೆನ್ನಾಗಿ ಹೂ ಬಿಡಬೇಕು. ಕಾಳು ಕಟ್ಟಬೇಕಾದ್ರೆ ನಾವು ಫಾಸ್ಫರಸ್ ಅನ್ನು ಕೂಡ ಹೆಚ್ಚು ಕೊಟ್ರೆ ಆಗುದಿಲ್ಲ, ಅದು ವಂಶಾಭಿವೃದ್ಧಿಗೆ ಸ್ಟ್ರೆಸ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿದ್ರೆ ಗಿಡಗಳು ಬಳಲಿ ಹೋಗ್ತದೆ. ಇನ್ನು ಪೊಟ್ಯಾಶ್, ಪೊಟ್ಯಾಶ್ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ಕಾಯಿಗಳು ಸರಿಯಾಗಿ ಒಳ್ಳೆಯ ಗಾತ್ರ ಬರಲು, ಒಳ್ಳೆಯ ಕ್ವಾಲಿಟಿ ಬರಲು ಸಹಾಯ ಮಾಡ್ತದೆ. ನಮ್ಗೆ ಕೇವಲ ಫಸಲು ಬಂದ್ರೆ ಸಾಕಾಗುದಿಲ್ಲ, ಒಳ್ಳೆಯ ಗಾತ್ರ ಕೂಡ ಬರ್ಬೇಕಾಗ್ತದೆ. ಈ ಕಾಳು ಮೆಣಸಾಗಿದ್ರೆ ಅದರಲ್ಲಿ ಬ್ಲೈಂಡ್ ಸ್ಪಾಟ್ ಇರಬಾರ್ದು, ಸಂಪೂರ್ಣವಾಗಿ ಕಾಳು ಕಟ್ಟಬೇಕು. ಹಾಗಿದ್ರೆ ಮಾತ್ರ ನಮ್ಗೆ ಒಳ್ಳೇದು. ನೋಡಿ, ಈ ರೀತಿ ಇಳುವರಿ ಬಂದ್ರೆ ಸಾಕಾಗುದಿಲ್ಲ, ಹೂ ಬಿಟ್ರೆ ಸಾಕಾಗುದಿಲ್ಲ, ಸಂಪೂರ್ಣವಾಗಿ ಕಾಯಿ ಇರಬೇಕು. ಅದೇ ಅಡಿಕೆಯಲ್ಲಿ ನಮ್ಗೆ ಒಳ್ಳೆಯ ಗಾತ್ರ ಬರಬೇಕು. ಗಾತ್ರ ಬಂದ್ರೆ ಮಾತ್ರ ನಮ್ಗೆ ಒಳ್ಳೆಯ ವ್ಯಾಲ್ಯೂ ಸಿಗ್ತದೆ ಅಲ್ವಾ? ತುಂಬಾ ಸಣ್ಣ ಸಣ್ಣ ಕಾಯಿಗಳು ತುಂಬಾ ಬಿಟ್ರೆ ಎಂತ ಪ್ರಯೋಜನ ಇಲ್ಲ. ಈ ರೀತಿಯ ಗಾತ್ರಗಳು ಬರಬೇಕು. ಕಾಳುಮೆಣಸು ಯಾವುದೇ ಬೆಳೆ ಆಗಿರ್ಲಿ ಎಲ್ಲದಕ್ಕೂ ಕೂಡ ಪೊಟ್ಯಾಶ್ ತುಂಬಾ ಸಹಾಯಕಾರಿ. ಇತ್ತೀಚೆಗೆ ಕೆಲವು ವರ್ಷದಿಂದ ಕೊಳೆ ರೋಗ ತುಂಬಾ ತೊಂದರೆ ಕೊಡ್ತಾ ಇದೆ. ಅದಲ್ಲದೆ ಹೊಸ ರೋಗವಾಗಿ ಎಲೆಚುಕ್ಕಿ ರೋಗ ತುಂಬಾ ಕೃಷಿಕರಿಗೆ ನಷ್ಟ ಉಂಟು ಮಾಡ್ತಾ ಇದೆ. ಈ ರೀತಿಯ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ನಮ್ಗೆ ಪೊಟ್ಯಾಶ್ ತುಂಬಾ ಸಹಾಯ ಮಾಡ್ತದೆ. ಯೂರಿಯಾದ ಅಂಶವನ್ನು ಕೊಡುವುದನ್ನು ನಾವು ಕಡಿಮೆ ಮಾಡಬೇಕು, ಅದನ್ನು ಹೆಚ್ಚು ಉಪಯೋಗ ಮಾಡಬಾರ್ದು ಅಂತ ಹೇಳುವಂಥದ್ದು ನಮ್ಗೆಲ್ಲರಿಗೂ ಗೊತ್ತಿರುವ ವಿಚಾರ. ಯಾಕಂತ ಹೇಳಿದ್ರೆ ಯೂರಿಯಾದಲ್ಲಿ ನೈಟ್ರೋಜನ್ ಅಂಶ ತುಂಬಾ ಜಾಸ್ತಿ ಇರ್ತದೆ, ನಲ್ವತ್ತಾರು ಸೊನ್ನೆ ಸೊನ್ನೆ ಬರೀ ನೈಟ್ರೋಜನ್ ಇರುವಂತದ್ದು. ಅದು ಮಾತ್ರ ಕೊಟ್ರೆ ಗಿಡಗಳ ಬೆಳವಣಿಗೆ ತುಂಬಾ ಜಾಸ್ತಿಯಾಗಿ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತದೆ, ನಮ್ಗೆ ಸರಿಯಾದ ಇಳುವರಿ ಸಿಗುದಿಲ್ಲ. ಹಾಗಾಗಿ ಯೂರಿಯಾದ ಅಂಶವನ್ನು ಕಡಿಮೆ ಮಾಡಬೇಕು ಅಂತ ಹೇಳುವಂಥದ್ದು. ನಾವು ಕೇವಲ ಸಾವಯವ ಗೊಬ್ಬರ ಕೊಡೋದಾದ್ರೂ ಕೂಡ ಪೊಟ್ಯಾಶ್ ಅನ್ನು ಅಲ್ಪ ಪ್ರಮಾಣದಲ್ಲಿ ಕೊಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಎಲ್ಲ ಸಾವಯವ ಗೊಬ್ಬರದಲ್ಲಿ ಪೊಟ್ಯಾಶ್ ಕಡಿಮೆ ಇರುದು ಅಂತ ಹೇಳಿ ನಾನು ಈಗಾಗಲೇ ಹೇಳಿದ್ದೇನೆ. ಪೊಟ್ಯಾಶ್ ತುಂಬಾ ಮುಖ್ಯವಾದದ್ದು ಅಲ್ವಾ? ನಾವೀಗ ಕೋಳಿ ಗೊಬ್ಬರ ಕೊಡೋದಾಗಿರ್ಬೋದು, ಹಟ್ಟಿ ಗೊಬ್ಬರ, ಸ್ಲರಿ, ಕುರಿ ಗೊಬ್ಬರ ಅಥವಾ ಹರಳಿಂಡಿ ಮುಂತಾದ ಯಾವುದೇ ಕೊಡೋದಾಗಿರ್ಬೋದು, ಒಂದು ತಿಂಗಳ ಅಂತರದಲ್ಲಿ ನಾವು ಸ್ವಲ್ಪ ಪ್ರಮಾಣದಲ್ಲಿ ಒಂದು ನೂರು ಗ್ರಾಮಿನಷ್ಟು ಪೊಟ್ಯಾಶ್ ಅನ್ನು ಕೊಟ್ರೆ ಒಳ್ಳೇದು. ಇದು ಪೊಟ್ಯಾಶ್ ನಮಗೆ ಮಾರ್ಕೆಟಲ್ಲಿ ರೆಡಿಯಾಗಿ ಸಿಗ್ತದೆ, ಕೇವಲ ಪೊಟ್ಯಾಶ್ ಇರುವಂತದ್ದು ಸೊನ್ನೆ ಇಷ್ಟು ಸೊನ್ನೆ ಇಷ್ಟು ಅರವತ್ತು ರೇಷದಲ್ಲಿ. ಇದು ಮ್ಯೂರೇಟ್ ಆಫ್ ಪೊಟ್ಯಾಶ್ ರೂಪದಲ್ಲಿ ಕೆಂಪು ಬಣ್ಣದಲ್ಲಿಯೂ ಇದೆ, ಬಿಳಿ ಬಣ್ಣದಲ್ಲಿ ಪ್ಯೂರಿಟಿ ಹೆಚ್ಚಿರುವಂತದ್ದು ಕೂಡ ಲಭ್ಯವಿದೆ. ಇದನ್ನು ಡ್ರಿಪ್ ಮುಖಾಂತರವಾಗಿ ನಾವು ಕರಗಿಸಿ ಕೂಡ ಕೊಡ್ಲಿಕ್ಕೆ ಆಗ್ತದೆ. ನಾವು ಅಡಿಕೆ ಮತ್ತೆ ಕಾಳುಮೆಣಸು ಕೃಷಿಯಲ್ಲಿ ಹೆಚ್ಚಾಗಿ ಉಪಯೋಗ ಮಾಡುವ ಎನ್ ಪಿ ಕೆ ಅಂತ ಹೇಳಿದ್ರೆ ಹದಿನಾಲ್ಕು ಆರು ಇಪ್ಪತ್ತೊಂದು ಅಥವಾ ಸುಫಲ ಹದಿನೈದು ಹದಿನೈದು ಹದಿನೈದು. ಇದು ನಮಗೆ ಗಿಡಗಳ ಬೆಳವಣಿಗೆಗೆ, ಕಾಯಿಗಳ ಬೆಳವಣಿಗೆಗೆ, ಕಾಯಿಗಳ ಸೈಜ್ ಫ್ಲವರಿಂಗ್ ಹೆಚ್ಚಾಗಲು, ಈ ಇದರಲ್ಲಿ ಬೇರುಗಳ ಬೆಳವಣಿಗೆಗೆ ತುಂಬಾ ಸಹಾಯ ಮಾಡ್ತದೆ. ಇದಲ್ಲದೆ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರ್ ಮುಂತಾದ ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಇದೆ. ಜಿಂಕ್, ಬೋರಾನ್, ಐರನ್ ಮುಂತಾದ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೂಡ ಇದೆ. ಇದೆಲ್ಲವೂ ಕೂಡ ನಮಗೆ ಅಗತ್ಯವಿದೆ. ಇದರ ಹೆಚ್ಚಿನ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೇನೆ.
ಇಂಥ ವಿಷಯಗಳಲ್ಲೆಲ್ಲ ನನ್ನ ಮಾರ್ಗದರ್ಶಕರು, ನನಗೆ ಮಾಹಿತಿ ಕೊಟ್ಟವರು ಶ್ರೀ ಪ್ರವೀಣ ಕೇಶವರು. ಅವರದ್ದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇದೆ, ಫಾರ್ಮ್ ಎಕ್ಸ್ಪೀರಿಯನ್ಸ್ ವಿತ್ ಪ್ರವೀಣ್ ಅಂತ ಹೇಳಿಕೊಂಡು. ತುಂಬಾ ಒಳ್ಳೆಯ ವಿಚಾರಗಳನ್ನು ಆ ಯೂಟ್ಯೂಬ್ ಚಾನಲ್ ಅಲ್ಲಿ ಹೇಳ್ತಾರೆ ಅವರು. ನೀವು ಅವರನ್ನು ಕೂಡ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ಮಾಹಿತಿಗಳು ಸಿಗ್ತದೆ. ಈ ವಿಡಿಯೋ ನಿಮಗೆ ಸರಿಯಾದ ಮಾಹಿತಿ ಕೊಟ್ಟಿದೆ ಅಂತ ಹೇಳಿ ತಿಳ್ಕೊಳ್ತೇನೆ. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.